ಎಲ್ರಿಗೂ ನಮಸ್ಕಾರ. ಇವಾಗ SSLC ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇವ್ಯಾಲ್ಯೂಯೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಓಕೆ, ರಿಸಲ್ಟ್ ಯಾವಾಗ ಬರ್ಬೋದು ಅಂತ ಕೂಡ ನಾನು ಪ್ರತಿದಿನ ತಿಳಿಸ್ತಾ ಇದ್ದೀನಿ. ಓಕೆ, ರಿಸಲ್ಟ್ ಬಂದ್ಬಿಟ್ಟು ಮೇ ಮೊದಲ ವಾರದಲ್ಲಿ ನಿಮ್ಮ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ತುಂಬ ಜನ ಇವಾಗ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಇವಾಗ ಏನು ಇವ್ಯಾಲ್ಯೂಯೇಷನ್ಗೆ ಹೋಗಿದ್ದಾರೆ, ಇವಾಗ ಶಿಕ್ಷಕರು ಏನೊಂದು ಪೇಪರ್ ಚೆಕ್ಕಿಂಗ್ಗೆ ಹೋಗಿದ್ದಾರೆ, ಅವ್ರ ಹತ್ರ ನಾನು ಕೂಡ ಕೇಳಿದೆ, ಸರ್ ಈ ಸರಿ ಒಂದು ಪರೀಕ್ಷೆ ಚೆಕ್ ಮಾಡುವಾಗ ಯಾವ ರೀತಿ ವಿದ್ಯಾರ್ಥಿಗಳು ಒಂದು ಪರೀಕ್ಷೆನ ಬರೆದಿದ್ದಾರೆ, ಏನು ಮಾಹಿತಿ ಅಂತ ಕೇಳಿದರೆ, ಅಲ್ಲಿ ಸರ್ ಶಿಕ್ಷಕರು ಏನು ಹೇಳ್ತಾರಪ್ಪ ಅಂತಂದರೆ, ಕರೆಕ್ಟಾಗಿ ಯಾರು ಕೂಡ ಸೀರಿಯಸ್ ಆಗಿ ಪೇಪರೇ ಬರೆದಿಲ್ಲಂತೆ. ಒಂದು 20 ಪೇಪರ್ ಚೆಕ್ ಮಾಡೋಕ್ಕೆ ಹೋದರೆ ಅದರಲ್ಲಿ ಒಂದು 10ರಿಂದ 12 ಜನ ಫೇಲ್ ಆಗ್ತಾ ಇದ್ದಾರಂತೆ. ಆಲ್ಮೋಸ್ಟ್ 60 to 70 ಜನ ಫೇಲ್ ಆಗ್ತಾ ಇದ್ದಾರಂತೆ. ಅಷ್ಟೊಂದು ಕರೆಕ್ಟಾಗಿ ಯಾರೂ ಚೆನ್ನಾಗಿ ಪೇಪರ್ ಬರದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಶಿಕ್ಷಕರು. ಓಕೆ, ಇಲ್ಲಿ ನೋಡ್ಬೋದು ಯಾರ್ಯಾರೆಲ್ಲ ಪೇಪರ್ ಪರೀಕ್ಷೆ ಹೆಂಗೆ ಬರೆದಿದ್ದಾರೆ ಅಂತ ಕಮೆಂಟ್ ಕೂಡ ಮಾಡಿ. ಆದಷ್ಟು ಬೇಗ ರಿಸಲ್ಟ್ ಕೂಡ ಬರುತ್ತೆ, ಪ್ರತಿಯೊಂದು ಅಪ್ಡೇಟ್ ಕೂಡ ಕೊಡ್ತಾ ಹೋಗ್ತೀನಿ. ಯಾವುದೇ ರೀತಿ ಭಯ ಕೂಡ ಬೇಡ ಸ್ನೇಹಿತರೆ. ನೋಡೋಣ, ರಿಸಲ್ಟ್ ಆಲ್ಮೋಸ್ಟ್ 3 ಚಾನ್ಸ್ ಇದೆ, ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಈ ಸರಿ ಏನೊಂದು 2 ವರ್ಷದಿಂದ ವೆಬ್ ಕಾಸ್ಟಿಂಗ್ ಅಂತ CC camera ಅಳವಡಿಸ್ಕೊಂಡು ಏನೊಂದು ಸ್ಟ್ರಿಕ್ಕಾಗಿ ಇಡ್ತಾ ಇದ್ದಾರೆ SSLC ಪರೀಕ್ಷೆ. ಸೊ ಅದರಿಂದ ತುಂಬ ಜನ ವಿದ್ಯಾರ್ಥಿಗಳು ಅಂದರೆ ಕಾಪಿ ಚೀಟಿ ಮೇಲೆ ಡಿಪೆಂಡ್ ಆದವ್ರು ಯಾರೂ ಕೂಡ ಕರೆಕ್ಟಾಗಿ ಪಾಸ್ ಆಗಿಲ್ಲ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಸ್ಟ್ರಿಕ್ ಇಟ್ಟಿದ್ದಾರೆ ಎಕ್ಸಾಮ್ ಎಲ್ಲ. ಓಕೆ, ನೋಡೋಣ ರಿಸಲ್ಟ್ ಏನೋ ಬರುತ್ತೆ. ನಾನು ಕೂಡ ತುಂಬಾ ಸರ್ಚ್ ಮಾಡ್ತಾ ಇದ್ದೀನಿ, ಹೊಸ ಹೊಸ ಅಪ್ಡೇಟ್ ಏನಾದರೂ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ.